Mahayuddha ನ್ಯೂಸ್ಗೆ ಸ್ವಾಗತ. 30/6/2025ರಂದು ಚಿಕ್ಕೋಡಿ ತಹಶೀಲ್ದಾರ್ ನ್ಯಾಯಾಲಯದ ಬಳಿ ಮೆರವಣಿಗೆ ನಡೆಸಲಾಯಿತು. ಆ ಸಮಯದಲ್ಲಿ ಜೈ ಭೀಮ್ ಸಂಘಟನೆಯ ಪದಾಧಿಕಾರಿಗಳು ಮತ್ತು ವಕೀಲರು ಅಂಕಲಿ ಪೊಲೀಸ್ ಠಾಣೆಯಲ್ಲಿ ನಡೆದ ಘಟನೆಯನ್ನು ಪ್ರತಿಭಟಿಸುತ್ತಿದ್ದರು. ಸಾಂಗ್ಲಿಯಿಂದ ಚಿಕ್ಕೋಡಿಗೆ ಹೋಗುತ್ತಿದ್ದ ಮೋಟಾರ್ ಸೈಕಲ್ ಮಹಿಳೆ ಮತ್ತು ಅವರ ಮಗನನ್ನು ಕ್ರೂರವಾಗಿ ಥಳಿಸಿದ್ದಕ್ಕಾಗಿ ಅಂಕಲಿ ಪೊಲೀಸ್ ಠಾಣೆ ಮತ್ತು ಪಿಎಸ್ಐ ವಿರುದ್ಧ ಸಾರ್ವಜನಿಕರಿಂದ ಆಕ್ರೋಶ ವ್ಯಕ್ತವಾಗುತ್ತಿದೆ ಎಂದು ಅವರು ಹೇಳುತ್ತಿದ್ದರು. ಇದನ್ನು ಮಾಡಿದ ಪೊಲೀಸರು ಮತ್ತು ಪಿಎಸ್ಐ ಅವರನ್ನು ವರ್ಗಾವಣೆ ಮಾಡಬೇಕು ಎಂದು ಸಂಘಟನೆ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಒತ್ತಾಯಿಸುತ್ತಿದೆ. ಕಾನೂನು ಹಣಕ್ಕೆ ಮಾರಾಟವಾಗುತ್ತಿದೆಯೇ ಎಂಬ ಪ್ರಶ್ನೆ ಸಾರ್ವಜನಿಕರಿಂದ ಕೇಳಿಬರುತ್ತಿದೆ. ಅಂಕಲಿ ಪೊಲೀಸ್ ಠಾಣೆಯಲ್ಲಿ ನಡೆದ ಪ್ರಕರಣದಲ್ಲಿ ಸಿಸಿಟಿವಿ ಕ್ಯಾಮೆರಾ ತೆರೆದು ಮಾಡಿದ್ದನ್ನು ಜಾರಿಗೆ ತಂದು ನ್ಯಾಯ ನೀಡುವಂತೆ ಸಂಘಟನೆ ಹಿರಿಯ ಅಧಿಕಾರಿಗಳು ವಿನಂತಿಸಿದರು. ನ್ಯಾಯ ನೀಡದಿದ್ದರೆ ಮತ್ತೊಮ್ಮೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಬೀದಿಗಿಳಿಯುವುದಾಗಿ ಎಚ್ಚರಿಸಿದರು. ಕ್ಯಾಮ್ರಾಮನ್ ತಾನಾಜಿ ಸುತರ್, ಎದುರ್ವಾಡಿ, ಮಹಾಯುದ್ಧ ಕನ್ನಡ ಸುದ್ದಿ ವರದಿಗಾರ ಅನಿಲ್ ಮನೆ, ಚಂದೂರ್.
ನಾವು ಮುಂದೆ ದೊಡ್ಡ ಪ್ರಮಾಣದಲ್ಲಿ ಒಂದು ಹೋರಾಟ ಮಾಡಲಿಕ್ಕೆ ನಾವೆಲ್ಲರೂ ಸಿದ್ಧಿದ್ದೇವೆ. ಅದರ ಜೊತೆಗೆ ಇವತ್ತು ಅಂಕ್ಲಿ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ನಿನ್ನೆ ಒಂದು ಮೊನ್ನೆ ಘಟನೆ ಆಗಿದೆ. ಮಾನವೀಯ ದೃಷ್ಟಿಯಿಂದ ನೋಡಿಕೊಂಡು ಆ ಅಂಕ್ಲಿ ಪೊಲೀಸ್ ಸ್ಟೇಷನ್ದವರು ಏನೊಂದು ಇನ್ಸ್ಪೆಕ್ಟರ್ ಆಗಲಿ, ಅವ್ರೇನು ಒಂದು ಸಿಬ್ಬಂದಿ ಅವರು ಏನೋ ಒಂದು ಅನ್ಯಾಯ ಅತ್ಯಾಚಾರ ಮಾಡಿದ್ರು ಒಬ್ಬರ ಮೇಲೆ, ಅವರು ಯಾರಿಗೆ ಯಾವುದು ಅವ್ರು ಯಾವ ಇದಕ್ಕೂ ಇದನ್ನಲ್ಲ, ಅವ್ರು ಯಾವುದೇ ಜಾತಿಯವರು ಇರಲಿ, ಯಾವುದೇ ಕುಲದವರು ಇರಲಿ, ಆದ್ರೆ ಅವ್ರಿಗೆ ಮಾಡಿರ್ತಕ್ಕಂಥ ಒಂದು ಏನೋ ಅನ್ಯಾಯ ಇದಲ್ಲ, ಅತ್ಯಾಚಾರ ಇದಲ್ಲ, ಇಮಿಡಿಯೇಟ್ ಆಗಿ SP ಅವರು ಅದನ್ನ ಅವ್ರನ್ನ ಕೂಡಲೇ ಅವ್ರನ್ನ ಸಸ್ಪೆಂಡ್ ಮಾಡಬೇಕು.
ಆ ಖಾತೆಗೆ ಅವ್ರ ನಾಲಾಯಕ್.
ಸಸ್ಪೆಂಡ್ ಮಾಡಬೇಕು, ಇಲ್ಲಾಂದ್ರೆ ಅವ್ರನ್ನ ಮನೆಗೆ ಕಳಿಸ್ಬೇಕು, ಡಿಸ್ಮಿಸ್ ಮಾಡಬೇಕು. ಇನ್ನೊಂದ್ಸಲ ಈ ಪ್ರಕರಣ ಆಗಬಾರ್ದು ಅಂತ ಚಿಕ್ಕೋಡಿ ಪೊಲೀಸ್ ಸ್ಟೇಷನ್ ಇಲ್ಲಿ ನಾವು DYSP ಮುಖಾಂತರ ನಾವು ಅದನ್ನ ಹೇಳ್ತೀವಿ. ಅದ್ರ ಮುಂದೆ ನಮ್ಮ ವಕೀಲರು ಅದನ್ನ ವಿಷಯನ ಪ್ರಸ್ತಾವನೆ ಮಾಡ್ತಾರೆ ಅಂತ ತಮ್ಮಣ್ಣವರು ಆ ವಿಷಯವನ್ನ ಸವಿಸ್ತಾರವಾಗಿ ಹೇಳ್ತಾರೆ.
ಆತ್ಮೀಯ ಬಂಧುಗಳೇ, ಶುಕ್ರವಾರ ದಿವಸ ಏನು ಅಂಕ್ಲಿ ಪೊಲೀಸ್ ಠಾಣೆಯಲ್ಲಿ ಒಂದು ಘಟನೆ ಆಗಿದೆ. ನಿಂಬಿ ಗಿಡದ ಅನ್ನುವಂಥ ಒಬ್ಬ ವ್ಯಕ್ತಿ ಸಾಂಗ್ಲಿಯಿಂದ ಚಿಕ್ಕೋಡಿಗೆ ಬರುವಾಗ ಕಾನೂನು ಉಲ್ಲಂಘನೆ ಮಾಡಿದಾನೆ. ನಾವೇನು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ, ಹೆಲ್ಮೆಟ್ ಹಾಕಬೇಕಿತ್ತು. ಅಚಾನಕವಾಗಿ ಅವನು ಅವ್ರ ಮನೆಯಲ್ಲಿ ಏನೋ ಒಂದು ದುರ್ಘಟನೆ ಆದಾಗ ಹಾಸ್ಪಿಟಲಲ್ಲಿ ಇರೋದ್ರಿಂದ ಆಸ್ಪತ್ರೆಗೆ ಅಂತ ಹೇಳಿ ಬರ್ತಾ ಇದ್ರು ತಾಯಿ ಮಗ. ತಾಯಿ ಮಗ ಬರುವಾಗ ಹೆಲ್ಮೆಟ್ ಇಲ್ಲದಕ್ಕೆ ಅವ್ರು ದಂಡ ಹಾಕಬೇಕಿತ್ತು. ಪೊಲೀಸ್ ಇಲಾಖೆಯವ್ರು ಅದು ಆದ ಕರ್ತವ್ಯ, ದಂಡ ಹಾಕಬೇಕು, ಅವರಿಗೆ ತಿಳುವಳಿಕೆ ಹೇಳ್ಬೇಕಂತ ಹೇಳಿ. ಆದ್ರೂ ಆತನ ಕಡೆ ದುಡ್ಡು ಇಲ್ಲದ ಕಾರಣ ಅವಂದೇನೋ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಳಕ್ ಹೋಗಿದ್ದಾನ. ಇಲ್ಲ, ನನ್ನ ಕಡೆ 500 ರೂಪಾಯಿ ಅಷ್ಟದಾವು, 300 ರೂಪಾಯಿ ನೀವು ತಗೋರಿ, 200 ರೂಪಾಯಿ ನನಗೆ ಪೆಟ್ರೋಲ್ ಬಿಡ್ರಿ ಅಂತ ಹೇಳಿ. ಆದದಕ್ಕೆ ಅಲ್ಲಿ ಇರುವಂತ ಏನು ಪೊಲೀಸರು ಇರ್ತಾರ, ಅವಾಚ್ಯ ಶಬ್ದದಿಂದ ಬೈತಾ ಇರೋದ್ರಿಂದ ಸಹಜವಾಗಿ ಯಾರಾದ್ರೂ ನಮಗೆ ಬೇದ್ರು ಕೂಡ ಸಿಟ್ಟು ಬರೋದು ಸಹಜ. ಅವು ಆ ರೀತಿ ಯಾಕೆ ಬೈತಾ ಇದ್ದೀರಿ ಅಂತ ಅಂದದ ಕಾರಣಕ್ಕನ ಅವ್ನು ಸಿಕ್ಕಾಪಟ್ಟೆ ಬಡಿ ಬಡಿ ಮಾಡಿ ಅವನ ಮೇಲೆನೆ ಪ್ರಕರಣ ದಾಖಲು ಮಾಡಿದರು. ಈ ಬಗ್ಗೆ PSI ಅವರಿಗೆ ನಾವು ಮಾತಾಡಿದ್ರು ಕೂಡ PSI ಅವರು ಕೂಡ ಉದ್ದಾಟತನದಿಂದ ಹೇಳಿಕೆ ಕೊಟ್ಟರು. ಅವ್ನು ನಮ್ಮ ಪೊಲೀಸರ ಮೇಲೆನೆ ಹಲ್ಲೆ ಮಾಡಿದ, ಆದ ಕಾರಣ ನಾವು ಅವನ ಮೇಲೆ ಕೇಸ್ ಮಾಡಿದೀವಿ ಅಂತ ಹೇಳ್ತಾ ಇದ್ರು. ಕೇಸ್ ಮಾಡಿದ್ರ ಅದು ಏನ್ ಸತ್ಯಾಸತ್ಯತೆ ಐತಿ, ಯಾರು ಪೊಲೀಸರಿಗೆ ಬೈದ್ರು ಇಲ್ಲೋ ಅನ್ನೋದವ್ರು ಪರಿಶೀಲನೆ ಮಾಡ್ಬೇಕಿತ್ತು. ಮೇಲಾಧಿಕಾರಿ ಆದ್ರೂ ಕೂಡ PSI ಅವರು ಅತ್ಯಂತ ದುರ್ನಡತೆಯಿಂದ ವರ್ತನೆ ಮಾಡ್ತಾ ಇದ್ದಾರೆ. ಇವ್ರ ಮೇಲೆ ಇಮ್ಮಿಡಿಯೇಟ್ ಆಗಿ ಆಕ್ಷನ್ ಆಗ್ಬೇಕು. ಎಲ್ಲಿ ಅವ್ರು ಏನೋ ಒಂದು ಸಾಮಾನ್ಯ ಜನರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವ್ರು ಬಹುಶಃ ಬ್ರಿಟಿಷ್ ರೂಲ್ದಲ್ಲೇನೆ ಇನ್ನೂ ಇದ್ದಾರೆ ಕಾಣ್ತತಿ. PSI ಅವರು ತಮ್ಮ ಕರ್ತವ್ಯಗಳನ್ನ ಮನದಟ್ಟಣೆ ಮಾಡ್ಕೋಬೇಕು. ಸಾರ್ವಜನಿಕರಿಗೆ ಈ ರೀತಿ ಆದ್ರೆ ನಾವು ಕೇವಲ ಪೊಲೀಸ್ ಇಲಾಖೆ ಅಂತ ನಾವು ವಿಚಾರಣೆ ಮಾಡೋದಿಲ್ಲ, ಮುಂದೆ ಒಂದ್ ದಿವಸ ರಸ್ತಾ ರೋಕೋ ಕಾರ್ಯಕ್ರಮ ಮಾಡ್ಬೇಕಾಗ್ತೈತಿ PSI ವಿರುದ್ಧ. ಆದ ಕಾರಣ ಅವ್ರ ಮೇಲಾಧಿಕಾರಿಗಳು ಕೂಡಲೇ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು. ಮತ್ತು ಅಲ್ಲಿ CC camera ಫುಟೇಜ್ಗಳನ್ನ ತರಿಸ್ಕೊಂಡು ಏನ್ ಸತ್ಯತೆ ಐತಿ ಅದನ್ನ ಅರ್ಥ ಮಾಡ್ಕೋಬೇಕು. ಇವರು ಸಾರ್ವಜನಿಕ ಸೇವೆಗಾಗಿ ಬಂದಿದ್ದಾರೆ ಅಥವಾ ಸಾರ್ವಜನಿಕರನ್ನು ಲೂಟಿ ಮಾಡ್ಲಿಕ್ಕೆ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಮೊದಲು ಅವರು ಸ್ಪಷ್ಟೀಕರಣ ಕೊಡ್ಬೇಕಾಗುತ್ತೆ. ಅದೇ ರೀತಿಯಾಗಿ RSS ನ ಮುಖಂಡರು ಏನು ಒಂದು ಸಂವಿಧಾನ ಪೀಠಿಕೆ ಪ್ರಜಾಪ್ರಭುತ್ವ ಮತ್ತು ಸಮಾನತೆ ಅನ್ನುವಂತ 2 ಪಾಯಿಂಟ್ಗಳನ್ನು ತೆಗೆದು ಹಾಕಬೇಕಂತ ಹೇಳಿ ಶ್ರೀ ದತ್ತಾತ್ರೇಯ ಹೊಸಬಾಳೆ ಅವರು ಏನ ತಮ್ಮ ಉದ್ದಾಟತನದ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಅವರು ಮೊದಲನೇ ಮಾತಾಗಿ ಕ್ಷಮೆ ಕೇಳಬೇಕು ಮತ್ತು.